ನೋಡಿ ತಾರ್ಪಲ್ ಹೆಂಗೆ ಬಿಚ್ಚಿಕ್ಕಿದ್ವಿ, ಅಲ್ಲಿ ಖಾಲಿ ಮಾಡ್ತಾಯಿದ್ದಾರೆ ನೋಡಿ. ಇದು ಇದೇ ಶೀಟು, ಜಿಪ್ಸಮ್ ಶೀಟು. ಸ್ಟೇಷನ್ ಕಾಣೋದೇ ಇಲ್ಲ, ಹೋಗು ಕಾಣದೇ ಇರೋದೇ ತೋರಿಸ್ತಿದ್ದೀನಿ ನಾನು. ಯಾಕೋ ಈ ನಡುವೆ ತೋರ್ಸೋಣ ಅಂತ ಹೋಗ್ತೀನಿ, ಕಾಣೋದೇ ಇಲ್ಲ. ಆ ಥರ ಸಮಸ್ಯೆ ಆಗಿದೆ. ಸ್ನಾನ ಗೀನೆಲ್ಲ ಫ್ರೆಶ್ ಒಳ್ಳೆ ಸ್ನಾನ ಆಯಿತು, ಊಟ ಮಾಡ್ಕೊಬಂದು ಒಳ್ಳೆ ಸ್ನಾನ ಆಯಿತು. ಈಗ ಇನ್ನೂ ಕನ್ಫರ್ಮ್ ಆಗಿಲ್ಲ ಕುಂದಾಪುರದಲ್ಲಿ ಆಲ್ಟ್ ಆಗುವ. ಹಾಂ ಹೇಳಿ, ನೀವು ಹೆಸರು? ಹೆಸರೇ ಕೇಳಿಲ್ಲ. ಶೋಭಿತ್. ಮತ್ತೆ ಸಮಾಚಾರ ಕಂಡು ತಿನ್ಕೊಳ್ಳೋಣ. ಕಬಾಬ್ ಅಂದರೆ ಭಾಳ ಇಷ್ಟ ನನಗೆ. ನಮ್ಮ ಮನೇಲಿ ನಮ್ಮ ಮಿಸಸ್ ಮಾಡ್ತಾರೆ, ಭಾರಿ ಟೇಸ್ಟಾಗಿ ಬರ್ತದೆ. ಪರವಾಗಿಲ್ಲ, ಕೆಲವೊಂದು ಲೋಡ್ ಸಕ್ಸಸ್ ಆಗುತ್ತೆ, ಅದರಲ್ಲಿ ಫಿಫ್ಟಿ ಪರ್ಸೆಂಟು ಸಕ್ಸಸ್ ಆಗ್ಬೋದು, ಫಿಫ್ಟಿ ಪರ್ಸೆಂಟ್ ಫೇಲ್ ಆಗ್ಬೋದು. ಕಾರಣ ಏನಪ್ಪ ಅಂದರೆ ಈ ವಾಟ್ಸಪ್ಪಲ್ಲಿ ಗ್ರೂಪ್ಗಳು ಮಾಡ್ಕೊಂಡಿದ್ದು ಐವತ್ತೆಂಟು ಗ್ರೂಪ್ ಇರ್ತವೆ. ಈಗ ಒಂದು ಟ್ರಾನ್ಸಿಂದ ಲೋಡ್ಗಳು ಸೆಟ್ ಮಾಡಿದ್ರೆ ಇದೇ ರಾಮಾಯಣ, ಮತ್ತು ಗ್ರೂಪಲ್ಲಿ ಬರೋ ಲೋಡ್ಗಳಿಂದ ಸೆಟ್ ಮಾಡಿದ್ರೆ ಇದೇ ರಾಮಾಯಣ ಆಗುತ್ತೆ. ನಾವು ಕರೆಕ್ಟಾಗಿ ಮಂಗ್ಳೂರಿಗೆ ರಾತ್ರಿ ಹೋಗಿದ್ರೆ ನಾನು ಇಷ್ಟ. ನೋಡಿ ಸ್ನೇಹಿತರೆ, ಒನ್ ಅವರ ಬಂದಿದ್ದೀನಿ, ರೀಚ್ ಆಗಿದ್ದೀನಿ ಒನ್ ಅವರ. ಟೈಮು ನಾಲ್ಕು ಕಾಲು. ಒಟ್ಟಿನಲ್ಲಿ ನಮಗೆ ಜೋಗ್ ಫಾಲ್ಸಿಂದ ಈ ಕಡೆ ದಾರಿ ಸಾಗಿಲ್ಲ, ಸಿಕ್ಕಾಪಟ್ಟೆ ಡೌನು, ಘಾಟ್ ಸೆಕ್ಷನು. ಈ ಕಡೆ ಘಾಟೆಲ್ಲ ಆದಮೇಲೆ ಗೇರ್ ಸೊಪ್ಪು ಆದಮೇಲೆ ಬರೀ ಅಪ್ಪು ಡೌನು ಅಪ್ಪು ಡೌನು, ಅಲ್ಲಿಂದ ದಾರಿ ಸಾಗಿಲ್ಲ. ಈಗ ಅದಕ್ಕೆ ಇಲ್ಲಿ ಬರೋಷ್ಟೊತ್ತಿಗೆ ನಾಲ್ಕು ಕಾಲು ಆಗೋಯ್ತು. ನನ್ನ ಅನಿಸಿಕೆ ಒಂದು ಅರ್ಧ ಗಂಟೆನ ಕಾಲು ಗಂಟೆ ನಾನು ಲೇಟ್ ಆಗೈತೆ ಅಷ್ಟೇ. ಪರವಾಗಿಲ್ಲ, ಆರಾಮಾಗಿ ಹೋಗೋಣ. ಇನ್ನೇನು ಒಂದು ಮೂವತ್ತೈದು ಕಿಲೋಮೀಟ್ರ್ ಇದೆ ಭಟ್ಕಳ. ಇಲ್ಲಿಂದ ಈ ಕಡೆ ಹೈವೇ ಮೂವತ್ತೈದು ಕಿಲೋಮೀಟ್ರ್ ಕರೆಕ್ಟಾಗಿ ಹೊಡಿತೀನಿ ಅಂತ ಹೇಳಿದ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆಲಿ ಹೊಡಿ ಹೊಡೆದು ಬಿಡ್ಬೋದು ಗಾಡಿನ. ಹಂಗೈತೆ ರೋಡ್ ಇಲ್ಲಿಂದ ಒನ್ ಅವರಿಂದ ಮೂವತ್ತೈದು ಕಿಲೋಮೀಟ್ರು ಅರ್ಧ ಮುಕ್ಕಾಲು ಗಂಟೆಲಿ ಹೊಡಿಬೋದು. ಆ ಥರ ರೋಡು, ಟೆನ್ಷನ್ ತಗೊಳಂಗಿಲ್ಲ. ಮಳೆ ಅಂತೂ ಇಲ್ವೇ ಇಲ್ಲಪ್ಪ. ಅದೇನೋ ಬಾಣಾವಾರದಲ್ಲಿ ಕಡೂರೇ ಲಾಸ್ಟ್ ಆಗಿದ್ದು ಮಳೆ. ಕಡೂರಿಂದ ಈ ಕಡೆ ನನಗೆ ಮಳೆನೇ ಸಿಕ್ಕಿಲ್ಲ. ನೋಡಿ ಇದು ಡೌನ್ ಹೆಂಗಿದೆ ಅಂತ, ಫುಲ್ಲು ಡೌನ್. ಇವೆಲ್ಲ ಬೆಟ್ಟ ಕೊರೆದಿದ್ದಾರೆ, ಆದ್ರೂ ಸಿಕ್ಕಾಪಟ್ಟೆ ಡೌನ್ ಇದು. ಈ ರೂಟಲ್ಲಿ ಸ್ವಲ್ಪ ಆದಷ್ಟು ಹುಷಾರಾಗೆ ಬರ್ಬೇಕು, ಯಾಕಂದರೆ ಸಡನ್ ಸಡನ್ನಾಗಿ ಡೌನ್ ಬಂದ್ಬಿಡ್ತವೆ. ಹಂಗಾಗಿ ದೊಡ್ಡ ದೊಡ್ಡ ಸಮಸ್ಯೆ. ನೋಡಿ ಹೆಂಗೆ ಹೋಗ್ತಿದೆ, ಇಳಿತಾನೆ ಐತೆ ಡೌನು. ಈ ಡೌನ್ ಇಳಿದ್ರೆ ಹೈವೇ ಬಂದ್ಬಿಡ್ತೈತೆ ನಮಗೆ. ಹೈವೇ ಗೊತ್ತಿರಬೇಕಲ್ಲ, ಮಾಮೂಲಿ ಗೋವಾ ಹೋಗೋದು, ಅಂಕೋಲ, ಕಾರವಾರ, ಕುಮಟಾ. ನೋಡಿ ಕಾಣ್ತಾಯಿದೆ ನೋಡಿ. ಈ ಡೌನಲ್ಲಿ ಹಮಸ್ ಬೇರೆ ಹಾಕಿಟ್ಟವನೆ ನೋಡಲ್ಲ. ಬಸ್ ಹೋಗ್ತೈತಲ್ಲ K S R T C, ಅದು ಅಂಕೋಲ ಕಾರವಾರದಿಂದ ಬರೋದು.
ನಾವು ಅಲ್ಲಿ ಹೋಗ್ಬೇಕಾಗಿತ್ತ, ಇಲ್ಲಿ ಹೋಗ್ಬೇಕಾಗಿತ್ತ, ಎಲ್ಲೋ ಒಂದು ಕಡೆ. ಇದು ಅಂಕೋಲ ಕಾರವಾರದಿಂದ ಬರೋದು. ಇದು ಲೆಫ್ಟು ಕುಂದಾಪುರ, ಕುಮಟಾ, ಸೊ ಕುಮಟಾ ಅಂತೀನಿ, ಕುಂದಾಪುರ, ಭಟ್ಕಳ, ಕುಂದಾಪುರ, ಮಂಗಳೂರು ಹೋಗೋ ದಾರಿ ಇದು. ನಿಮ್ಗೆ ಗೊತ್ತಿರ್ಬೇಕು, ನಾವು ಯಾವಾಗಲೂ ಈ ಕಡೆಯಿಂದನೇ ಬರ್ತೀವಿ. ಹೊಸಪೇಟೆ ಕಡೆ ಹೋಗೋ ಲೋಡಾದರೆ ಇಲ್ಲಿ ಬಂದು ನಿಲ್ಲಿಸ್ಬಿಟ್ಟು ಅಲ್ಲೆಲ್ಲ ತರಕಾರಿ ತಗೊಂಡೋಗ್ತಿದ್ದೆ ಮುಂಚೆ ಎಲ್ಲ. ಇವಾಗ ಹೈವೇ ಬಂದ್ವಿ. ಇನ್ನು ಒಂದು ಕಿಲೋಮೀಟ್ರ್ ಹೋದರೆ ಹೈವೇ ಸಿಕ್ಬಿಡ್ತದೆ. ಇದು ಹೈವೇನೇ. ಸ್ವಲ್ಪ ಒನ್ ಅವರ್ ಸಿಟಿ ಒಳಗಿದ್ದೀವಿ. ಸಿಟಿ ಪಾಸ ಹೊಳೆ ಬ್ರಿಡ್ಜ್ ಬರುತ್ತೆ. ಹೊಳೆ ಬ್ರಿಡ್ಜ್ ಪಾಸ್ ಆದರೆ ಮುಗೀತು ನೋಡಿ. ಇವೆಲ್ಲ ತರಕಾರಿ ಅಂಗಡಿಗಳು ಇವು. ಕತ್ಲೆಯಲ್ಲಿ ಕಾಣ್ತಾ ಇಲ್ಲ ನೋಡಿ, ಇವೆಲ್ಲ ತರಕಾರಿ ಅಂಗಡಿಗಳು. ಇನ್ನು ಒಂದು ಒಂದೂವರೆ ಕಿಲೋಮೀಟ್ರ್ ಹೋದರೆ ಒನ್ ಒನ್ ಅವರ್ ಬ್ರಿಡ್ಜ್ ಬರುತ್ತೆ. ಬ್ರಿಡ್ಜು ಪಾಸ್ ಆಗ್ಬಿಟ್ರೆ ಫೋರ್ ಲೈನು ಆರ ಆರಾಮಾಗಿ ಹೊಡ್ಕೊಂಡು ಹೋಗ್ಬೋದು. ಬನ್ನಿ, ಟೈಮ್ ಇಲ್ಲೇ ನಾಲ್ಕು ಕಾಲು. ನನ್ನ ಅನಿಸಿಕೆ ಒಂದು ನಾ ಐದು ಗಂಟೆಗೆ ಅಷ್ಟೊತ್ತಿಗೆ ಹೋಗ್ಬೋದು. ಇದು ಒನ್ ಅವರ್ ಸ್ಟೇಷನ್ ಕಾಣೋದೇ ಇಲ್ಲ, ಹೋಗು ಕಾಣದೇ ಇರೋದೇ ತೋರಿಸ್ತಿದ್ದೀನಿ ನಾನು. ಯಾಕೋ ಈ ನಡುವೆ ತೋರ್ಸೋಣ ಅಂತ ಹೋಗ್ತೀನಿ, ಕಾಣೋದೇ ಇಲ್ಲ. ಆ ಥರ ಸಮಸ್ಯೆ ಆಗಿದೆ. ಟೀ ಅಂತ ಹಾಕವ್ರೆ, ಹೋಟ್ಲು ಓಪನ್ ಇಲ್ಲ. ರೆಡ್ ಕಲರಲ್ಲಿ ಟೀ ಅಂತ ಐತೆ, ಆದರೆ ಹೋಟ್ಲು ಓಪನ್ ಇಲ್ಲ. ಫಸ್ಟು ಟೀ ಕುಡಿಬೇಕು. ಇದರಲ್ಲಿ ರಿಪ್ಪನ್ಪೇಟೆಯಲ್ಲಿ ಅಥವಾ ರಿಪ್ಪನ್ಪೇಟೆಯಿಂದ ಆಯನೂರಾಗೆ ನಿಲ್ಲಿಸಿ ಟೀ ಕುಡ್ದವನು. ಅಲ್ಲಿ ಸ್ವಲ್ಪ ಅಲ್ಲಿಂದ ಬಿಟ್ಟವನು ಇಲ್ಲಿವರೆಗೂ ಎಲ್ಲೂ ನಿಲ್ಲಿಸಿಲ್ಲ. ಘಾಟಿಂದ ಹಿಂದಕ್ಕೆ ಆಗಲಿ, ಘಾಟ್ ಇಳಿಸ್ಮೇಲಾಗಲಿ ನಿಲ್ಲಿಸಿ ಟೈರ್ ಚೆಕ್ ಮಾಡೋದು ಏನು ಮಾಡಿಲ್ಲ. ಸೀದಾ ಬರ್ತಾನೇ ಇದ್ದೀನಿ ನೋಡಿ. ಇದು ಹೊನ್ನಾವರ ಬಸ್ ಸ್ಟ್ಯಾಂಡು, ಬಸ್ ನಿಂತಿರೋದು. ಹಿಂಗೆ ಹೋದ್ರೆ ಹೊನ್ನಾವರ ಸಿಟಿ ಒಳಗೆ ಹೋಗುತ್ತೆ. ರೈಟ್ಗೆ ಹೋದರೆ ನಾವು ಲೆಫ್ಟಿಗೆ ಹೋಗ್ಬೇಕು. ನೋಡಿ, ಇದೆಲ್ಲ ಬಸ್ಗಳು, ಪ್ರೈವೇಟ್ ಬಸ್ಗಳು, ಟ್ರಾವೆಲ್ಸ್ ಥರ ಪ್ರೈವೇಟ್ ಬಸ್ಗಳು ಇಲ್ಲೆಲ್ಲ ಲೋಕಲ್ಗೆ. ಇಷ್ಟೇ, ಇನ್ನೊಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಬ್ರಿಡ್ಜು. ಬ್ರಿಡ್ಜು ಒಂದು ಕಿಲೋಮೀಟ್ರ್ ಐತೆ ಕರೆಕ್ಟು. ಬ್ರಿಡ್ಜೇ ಒಂದು ಕಿಲೋಮೀಟ್ರ್ ಐತೆ. ಬ್ರಿಡ್ಜು ಪಾಸ್ ಆದಮೇಲೆ ಫೋರ್ ಲೈನು. ಬ್ರಿಡ್ಜ್ ಇದು ಸಿಂಗಲ್ ರೋಡೇ ಇರೋದು. ಹಳೆ ಬ್ರಿಡ್ಜ್ ಕ್ಲೋಸ್ ಮಾಡಿ ಹೊಸ ಬ್ರಿಡ್ಜಲ್ಲಿ ಗಾಡಿ ಬಿಡ್ತಾವ್ರೆ. ಹಳೆ ಬ್ರಿಡ್ಜು ರೆಡಿ ಮಾಡಿಲ್ಲ, ಹಂಗಾಗಿ ಸಿಂಗಲ್ ಬ್ರಿಡ್ಜೇ ಇರೋದು. ನೋಡಿ, ಇದೆ ಬ್ರಿಡ್ಜೇನೆ ಬರೋದು ಈಗ ನೆಕ್ಸ್ಟು. ಅಣ್ಣ ಎಲ್ಲ ಕ್ಲೀನಾಗಿ ಸೈಡ್ಗೆ ಹಾಕ್ಬಿಡಾರ ಗಾಡಿನ, ಅದು ಎಲ್ಲಿಂದ ಹಾಕಿರೋ ಗೊತ್ತಿಲ್ಲ. ನೋಡಿ, ಇದು ಬ್ರಿಡ್ಜು, ಶರಾವತಿ ನದಿ ಬ್ರಿಡ್ಜ್ ಇದು. ಒಂದು ಕಿಲೋಮೀಟ್ರ್ ಇದೆ, ಒಂದು ಕಾಲು ಒಂದು ಕಾಲು ಒಂದು ಕಿಲೋಮೀಟ್ರ್, ಒಂದು ಕಾಲು ಕಿಲೋಮೀಟ್ರ್ ಐತೆ ಇದು. ನೀರಂತೂ ಏನು ಕಾಣಲ್ಲ, ಆ ಕಡೆ ಏನು ತೋರ್ಸಕ್ಕೂ ಹೋಗಲ್ಲ, ನೋಡಕ್ಕೂ ಹೋಗ್ಬೇಡ್ರಿ. ಇವೆಲ್ಲ ಬೋಟ್ಗಳು, ಲೈಟ್ ಇರೋದೆಲ್ಲ ಬೋಟ್ಗಳು, ಮೀನು ಹಿಡಿಯುವ ಬೋಟ್ಗಳು. ಪಕ್ಕದಲ್ಲಿ ಹಳೆ ಬ್ರಿಡ್ಜ್ ಐತೆ, ಕಾಣ್ತಾ ಇಲ್ಲ. ಇದು ಹೊಸ ಬ್ರಿಡ್ಜ್ ಇದು.
ಬನ್ನಿ ಆರಾಮಾಗಿ ಹೋಗೋಣ. ಬ್ರಿಡ್ಜ್ ಪಾಸ್ ಆಗ್ತಿದ್ದಂಗೆ ಫೋರ್ ಲೈನು, ಮುಂದೆ ಎಲ್ಲಾರು ಟೀ ಸಿಕ್ಕರೆ ಟೀ ಕುಡ್ಕೊಂಡು ಇನ್ನೇನು ಐದು ಗಂಟೆ ಅಷ್ಟೊತ್ತಿಗೆ ಭಟ್ಕಳ ರೀಚ್ ಆಗ್ತೀವಿ. ಸ್ನೇಹಿತರೆ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಅಂದರೆ ರಾತ್ರಿ ಐದು ಗಂಟೆಗೆ ಇಲ್ಲಿ ಬಂದು ಪಾಯಿಂಟಿಗೆ ಬಂದೆ. ಇವಾಗ ಗಾಡಿ ಕರ್ಕೊಬಂದಿದ್ದಾರೆ ಒಳಗಡೆ ಖಾಲಿ ಮಾಡೋಕ್ಕೆ. ತಾರ್ಪಲೆಲ್ಲ ಬಿಚ್ಚಿ ಬಿಟ್ಟಿದ್ದೀನಿ. ಮಳೆ ಕಡಿಮೆ ಐತೆ ನೋಡಿ, ಮಳೆ ಎಲ್ಲ ಕಡಿಮೆ ಇದೆ. ಒಳ್ಳೆ ಗಲ್ಲಿ ಒಳಗೆ ಬಂದಿದ್ದಾರೆ, ಅಲ್ಲಿಂದ ರಿವರ್ಸ್ ಬರಬೇಕು. ಬೆಳಗ್ಗೆ ನಾನು ರಿವರ್ಸ್ ಬರೋ ಟೈಮಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಹಿಂದೆ ಮುಂದೆ ಕಾರು ಸ್ಕೂಲ್ ಬಸ್ಸು ಎಲ್ಲ ಬರ್ತಿತ್ತು. ಇವಾಗ ನೋಡಿ ಖಾಲಿ ಇದೆ. ನಮ್ಮ ಟೈಮ್ ಹಂಗೆ ಈ ರೋಡಲ್ಲಿ. ನಮ್ಮ ಅಂಬಾರಿಲ್ಲಿದೆ ನೋಡಿ, ತಾರ್ಪಲ್ ಹೆಂಗೆ ಬಿಚ್ಚಿಕ್ಕಿದ್ವಿ, ಅಲ್ಲಿ ಖಾಲಿ ಮಾಡ್ತಾಯಿದ್ದಾರೆ ನೋಡಿ. ಇದು ಇದೇ ಶೀಟು, ಜಿಪ್ಸಮ್ ಶೀಟು. ತಾರ್ಪಲು ಮಳೆ ಬಂದರೆ ನೆನೆಯಂಗಿಲ್ಲ. ಅದು ಅಷ್ಟು ಖಾಲಿ ಆದಮೇಲೆ ಮತ್ತೆ ಇದು ಈ ಕಡೆ ತೆಗಿಬೇಕು. ಒಟ್ಟಿನಲ್ಲಿ ಮಳೆ ಗಾಡಿ ಖಾಲಿ ಆಗೋವರೆಗೂ ಸಮಸ್ಯೆ ಇದ್ದಿದ್ದೇ ಇದು. ಮಳೆ ಬಂದರೆ ಹಾಕ್ಬೇಕು, ಮಳೆ ನಿಂತರೆ ತೆಗಿಬೇಕು, ಇದೇ ಮಾಡ್ತಾ ಇರಬೇಕು. ನಮ್ಮ ಟೈಮ್ ಚೆನ್ನಾಗಿದ್ದರೆ ಮಧ್ಯಾಹ್ನದವರೆಗೂ ಒಂದು ಮೂರು ನಾಲ್ಕು ಗಂಟೆವರೆಗೂ ಮಳೆ ಬಂದಿಲ್ಲ ಅಂದರೆ ಅಷ್ಟೊತ್ತಿಗೆ ಗಾಡಿನೇ ಖಾಲಿ ಆಗಿಬಿಡ್ತೈತೆ. ನೋಡೋಣ ಬರ್ರಿ, ಒಂದು ಸ್ವಲ್ಪ ವೀಡಿಯೋ ಎಡಿಟ್ ಮಾಡಿದೆ, ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ಗೆ ಹಾಕ್ಬಿಡೋಣ. ಅಷ್ಟೊತ್ತಿಗಾಗಲಿ ಅವರು ಗಾಡಿ ಖಾಲಿ ಮಾಡ್ತಿರ್ತಾರೆ. ಸ್ನೇಹಿತರೆ ಗಾಡಿ ಖಾಲಿ ಮಾಡ್ತಾಯಿದ್ದಾರೆ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು, ಹಾಗೆ ಮಳೆನೂ ಹನಿತಾ ಐತೆ. ಗಾಡಿ ಮೇಲೇ ಕೂತಿದ್ದೀನಿ ನೋಡಿ. ತಾರ್ಪಲ್ ಇನ್ನೂ ಒಂದು ಲೈನ್ ಐತೆ, ಎರಡು ಮೂರು ಲೈನ್, ಎರಡೂವರೆ ಲೈನ್ ಐತೆ ಕರೆಕ್ಟಾಗಿ. ಮಳೆ ನೋಡಿ ತಾರ್ಪಲೆಲ್ಲ ಹಿಂಗೆ ಹಾಕ್ಕೊಂಡು ಬಿಸಿಲು ಹಂಗೆ ಹೊಡಿತೈತೆ, ಸಿಕ್ಕಾಪಟ್ಟೆ ಬಿಸಿಲು, ಮಳೆನೂ ಹನಿತೈತೆ ನೀರು. ಇಲ್ಲಿ ಕಾಣ್ತಿರ್ಬೋದು ನೋಡಿ, ಇಲ್ಲೇ ಕಾಣ್ತಿರ್ಬೋದು. ಬಿಸಿಲು ಹತ್ತು ತಕ್ಕನಂಗೆ ಮಳೆ, ಮಲ್ಗಂಗಿಲ್ಲ ಬಿಡಂಗಿಲ್ಲ. ಮಲಿಕೊಂಡ್ರೆ ಮಳೆ ಬಂದರೆ ಕಷ್ಟ, ತಾರ್ಪಲ್ ಹಾಕ್ಬೇಕು, ಮತ್ತೆಲ್ಲ ಎಡವಟ್ಟಾಗ್ಬಿಡ್ತೈತೆ. ಸ್ವಲ್ಪ ಪರವಾಗಿಲ್ಲ, ಮುಕ್ಕಾಲು ಭಾಗ ಖಾಲಿ ಮಾಡಿದ್ದಾರೆ. ಬನ್ನಿ ಫುಲ್ಲು ಖಾಲಿ ಆಗಲಿ, ಆದಷ್ಟು ಬೇಗ ಖಾಲಿ ಮಾಡಿಬಿಟ್ರೆ ಮಳೆ ಬರೋಕ್ಕೆ ಮುಂಚೆ ಖಾಲಿ ಆದರೆ ಸಾಕಪ್ಪ ಗಾಡಿ ಅನ್ಸ್ಬಿಡೈತೆ ನನಗಂತೂ. ನಿದ್ದೆ ಇಲ್ಲ ರಾತ್ರೆಲ್ಲ. ಬೆಳಗಿನ ಜಾವ ಐದು ಗಂಟೆ ಒಂದು ಮಲಗಿದ್ದೀನಿ, ಆರೂವರೆ ಏಳು ಗಂಟೆಗೆ ಎಬ್ಸಿದ್ದಾರೆ. ಅಲ್ಲಿಂದೆಲ್ಲ ಇಲ್ಲಿ ಬಿಟ್ಟು ಎಲ್ಲ ತಾರ್ಪಲ್ ಬಿಚ್ಚಿದ್ದೀವಿ, ಇನ್ನೂ ಮಲಗಿಲ್ಲ. ಇದೇ ಸಮಸ್ಯೆ ಆಗ್ಬಿಡ್ತವೆ ನಮ್ಮವು. ಒನ್ ಅವರ್ ಎರಡು ಅವರ್ ನಿದ್ದೆ ಮಾಡಿದ್ರೆ ಹೆಚ್ಚು. ಹ್ಞೂ ಇವತ್ತೇನಿಲ್ಲ, ಒಟ್ಟಿನಲ್ಲಿ ಬೇಗ ಖಾಲಿ ಆದರೆ ಬೇಗ ಲೋಡ್ ಮಾಡಿಸ್ಕೊಡ್ತೀನಿ, ಇಲ್ಲ ಅಂದರೆ ನಾಳೆನೇ ಲೋಡ್ ಮಾಡಿಸ್ಕೊಂಡು ಆರಾಮಾಗಿ ಹೋಗೋದು. ಬನ್ನಿ ಫಸ್ಟ್ ಖಾಲಿ ಮಾಡಿಸ್ಕೊಂಡು ಇದು ಮಾಡೋಣ. ನೋಡಿ ಬಿಸಿಲಲ್ಲಿ ಕೂತು ಕೂತು ಎಲ್ಲ ಬೆವರು ಹೋಗ್ಬಿಟ್ಟಿದ್ದೀವಿ. ಬಿಸಿಲಲ್ಲೇ ಕೂರಬೇಕು, ಇಲ್ಲಾಂದರೆ ಆಗಲ್ಲ. ಏನು ಮಾಡ್ತೀರಾ, ಮಳೆ ಮಳೆ ನಿಲ್ಲೋವರೆಗೂ ಏನು ಮಾಡೋಕ್ಕಾಗಲ್ಲ. ಮಳೆ ಇಲ್ಲಾಂದರೆ ಆರಾಮಾಗಿ ಹೋಗಿ ಮಲಿಕೋಬೋದಿತ್ತು. ಮಳೆ ಇರೋದ್ರಿಂದ ಮೇಲೆ ಕೂತಿರಲೇಬೇಕು. ಟಾರ್ಪಲ್ ಮಾತ್ರ ಬಿಸಿಲಿಗೆ ಸಿಕ್ಕಾಪಟ್ಟೆ ಸುಡ್ತೈತೆ, ಕೈ ಮುಟ್ಟಕ್ಕಾಗ್ತಿಲ್ಲ, ಅಷ್ಟು ಸುಡ್ತೈತೆ, ಅಷ್ಟು ಬಿಸಿಲು. ಅದ್ರ ಜೊತೆಗೆ ಮಳೆನೂ ಹನಿತಾ ಐತೆ. ಏನು ಕತೆನೋ ಏನಪ್ಪ. ನೋಡಿ ಗಾಡಿ ಖಾಲಿ ಮಾಡ್ತಾರೆ ಆದಷ್ಟು ಬೇಗ, ಪರವಾಗಿಲ್ಲ. ನೋಡಿ ಅದೇ ಮೇಯ್ನ್ ರೋಡು. ಇಲ್ಲಿ ನೋಡಿ ಕರೆಂಟ್ ವಯರ್ ಎಷ್ಟು ಡೇಂಜರು ಅಂದರೆ, ಇಲ್ಲಿ ನಿಂತ್ಕೊಂಡ್ರೆ ಕೈಗೆ ಎಟ್ಕತ್ತೆ ಕರೆಂಟ್ ವಯರ್. ಭಾರಿ ಡೇಂಜರ್ ಜಾಗ ಇದು, ಆದಷ್ಟು ಹುಷಾರಾಗಿರಬೇಕು. ಎಲ್ಲೇ ಹೋಗಲಿ ಗಾಡಿಯವರು ಹಗ್ಗ ತಾರ್ಪಲ್ ಬಿಚ್ಚಬೇಕಾದ್ರೆ ಮೇಲೆ ಕರೆಂಟ್ ವಯರ್ ನೋಡ್ಬಿಟ್ಟು ಮೇಲೆ ಹತ್ತಬೇಕು. ಹಂಗೆ ಎಲ್ಲ ಬಿಟ್ಟು ಹತ್ತಿದ್ರೆ ಸಮಸ್ಯೆಗಳಾಗ್ಬಿಡ್ತವೆ. ಈ ಮಳೆ ಇರೋದ್ರಿಂದ ಅದಕ್ಕೂ ಅಪ್ಪಿ ತಪ್ಪಿ ಜಸ್ಟ್ ಮಿಸ್ ಆದರೆ ಕರೆಂಟ್ ಹೊಡೆದು ಅಲ್ಲೇ ಜೀವ ಹೋಗ್ಬಿಡ್ತಿದೆ. ಯಾಕಂದರೆ ನೋಡಿ ಹೆಂಗಿದೆ, ಇಲ್ಲಿಗೂ ಇಲ್ಲಿಗೂ ಎಷ್ಟಿದೆ ನೋಡಿ, ಬರೀ ಒಂದು ನಾಲ್ಕು ಮೂರು ಅಡಿ ಹೈಟ್ ಅಷ್ಟೇ ಇರೋದು, ಜಾಸ್ತಿ ಹೈಟ್ ಇಲ್ಲ ನೋಡಿ ವಯರ್ಗೆ ನಮ್ಮ ಕ್ಯಾಬಿನ್ಗೂ. ಬನ್ನಿ ಫಸ್ಟ್ ಗಾಡಿ ಖಾಲಿ ಆಗಲಿ, ಖಾಲಿ ಮಾಡಿಸ್ಕೊಂಡು ನೋಡೋಣ. ಒಟ್ನಲ್ಲಿ ಸ್ಪೀಡ್ ಸ್ಪೀಡಾಗಿ ಖಾಲಿ ಮಾಡ್ತಾಯಿದ್ದಾರೆ. ಮಳೆ ಬರೋಷ್ಟೊತ್ತು ಖಾಲಿ ಆದರೆ ಸಾಕಪ್ಪ. ಫೈನಲ್ ಗಾಡಿ ಖಾಲಿ ಮಾಡಿಸ್ಬಿಟ್ಟು ಮಳೆ ಬರೋಕ್ಕೆ ಮುಂಚೆನೆ ಲಾಸ್ಟ್ ಲಾಸ್ಟಿಗೆ ಹನಿ ಬಂದ್ಬಿಡ್ತು ಅಂದ್ಬಿಟ್ಟು ನಾನೇ ಒಂದು ಸ್ವಲ್ಪ ಎಲ್ಲ ಎತ್ಕೊಟ್ಟು ಏನಾರ ಮಾಡಿ ಫೈನಲ್ ಗಾಡಿ ಖಾಲಿ ಮಾಡಿಸಿದ್ವಿ. ಮಳೆ ಬರೋಕ್ಕೆ ಮುಂಚೆನೇ ಟೆನ್ಷನ್ ಇಲ್ದೇ ಗಾಡಿ ಖಾಲಿ ಆಯಿತು. ಬನ್ನಿ ಇವಾಗ ಲೋಡು ಒಂದು ಅರ್ಧ ಗಂಟೆ ವೆಯ್ಟ್ ಮಾಡು ಅಂತ ಹೇಳಿದ್ದಾರೆ. ಎಲ್ಲ ಬೆ ಅಲ್ಲಿ ಎತ್ಕೊಟ್ಟು ತಾರ್ಪಲಲ್ಲಿ ಎತ್ತಾಕಿ ಪೂರ್ತಿ ಗಲೀಜಾಗ್ಬಿಟ್ಟಿದ್ದೀವಿ. ಮುಂದೆ ನಮ್ಮ ಮಾಮೂಲಿ ಬೈಂದೂರಲ್ಲಿ ಹೋಗಿ ಆ ನೀರಲ್ಲಿ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಆರಾಮಾಗಿ ಮಂಗ್ಳೂರು ಕಡೆ ಹೋಗ್ತಾ ಇರೋಣ. ಸ್ಟಾರ್ಟಿಗೆ ಈಗ ಈ ನಮ್ಗೆ ಏರ್ಲಿವರ್ ಕೈ ಬಿಟ್ಟರೆ ಸಾಕು ನೋಡಿ, ಲಡ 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 ಅಂತಿರ್ತದೆ. ಹೋಗೋಣ ಬನ್ನಿ ಮಂಗ್ಳೂರು ಕಡೆ. ಇನ್ನೂ ಕನ್ಫರ್ಮ್ ಆಗಿಲ್ಲ, ಕುಂದಾಪುರದಲ್ಲಿ ಏನೋ ಲೋಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದೇನೋ ಆಗಲಿಲ್ಲ ಅಂದರೆ ಮಂಗ್ಳೂರಿಗೆ ಡೈರೆಕ್ಟ್ ಹೋಗ್ತಾ ಇರೋದೇನೆ. ಎಮ್ ಟಿ ನೂರ ಐವತ್ತು ಕಿಲೋಮೀಟ್ರ್ ಆಗುತ್ತೆ ಮಂಗಳೂರು, ನೂರೈವತ್ತು ಕಿಲೋಮೀಟ್ರ್ ಎಮ್ ಟಿ ಹೋಗೋದೇನೆ ಇವಾಗ. ಬನ್ನಿ ಈಗ ಇಲ್ಲಿಂದ ಹೊರಡೋಣ. ಈ ಜಾಗ ಇಕ್ಕಟ್ಟು ಜಾಗ, ಕ್ಲೀನಾಗಿ ಪಾಸ್ ಮಾಡ್ಕೊಳ್ಳೋಣ. ಹಾಯ್ ಸ್ನೇಹಿತರೆ, ಈಗ ಬೈಂದೂರು ಅಪ್ಪಲ್ಲಿ ನಿಲ್ಲಿಸಿ ಸ್ನಾನ ಗೀನೆಲ್ಲ ಫ್ರೆಶ್ಶಾಗಿ ಒಳ್ಳೆ ಸ್ನಾನ ಆಯಿತು. ಊಟ ಮಾಡ್ಕೊಬಂದು ಒಳ್ಳೆ ಸ್ನಾನ ಆಯಿತು. ಈಗ ಇನ್ನೂ ಕನ್ಫರ್ಮ್ ಆಗಿಲ್ಲ, ಕುಂದಾಪುರದಲ್ಲಿ ಆಲ್ಟ್ ಆಗು ಅಂತಾರೆ ಲೋಡು ಏನು ಎತ್ತ ಅಂತ. ನೋಡಿ ಹೇಗಿದೆ ಸ್ನಾನ ಮಾಡೋ ಜಾಗ. ನೀರು ಕಡಿಮೆ ಆಗಿದೆ ಬರ್ತಾ ಬರ್ತಾ, ಆದರೂ ಸಖತ್ ಪೋಸ್ ಇದೆ. ಅಲ್ಲಿ ಹೋದಾಗಲೇ ಗೊತ್ತಾಗೋದು, ಇದ್ರಲ್ಲಿ ಏನು ಕಾಣಲ್ಲ, ಎಲ್ಲ ಮಣ್ಣು ಕುಸ್ತಿರೋದು ನೋಡಿ ಇವೆಲ್ಲ. ಬ ಒಳ್ಳೆ ಫ್ರೆಶ್ಶಾಗಿ ಹೆಚ್ಚು ಕಮ್ಮಿ ಒನ್ ಅವರ್, ಅರ್ಧ ಒನ್ ಅವರ್ ಸ್ನಾನ ಮಾಡಿದ್ವಿ. ಸ್ನಾನ ಮುಗೀತು. ಬರ್ರಿ ಇವಾಗ ನಮ್ಮ ಕಡೆ ಬೀಚ್ ಹತ್ರ ಹೋಗ್ಬಿಡೋಣ. ಬೀಚ್ ಹತ್ರ ಹೋಗಿ ಆಲ್ಟ್ ಆಗೋಣ. ಬೀಚ್ ಹತ್ರ ಹೋಗಿ ಆಲ್ಟ್ ಆದರೆ ನೋಡೋಣ. ಲೋಡ್ ಇನ್ನೂ ಕನ್ಫರ್ಮಾಗಿ ಹೇಳಲಿಲ್ಲ, ಎಲ್ಲಿ ಮಂಗಳೂರು ಬಾ ಅಂತ ಹೇಳ್ತಾರೆ, ಕುಂದಾಪುರ ಬಾ ಅಂತ ಹೇಳ್ತಾರೋ ಏನೋ. ಕುಂದಾಪುರದಲ್ಲೇ ಲೋಡ್ ಆಗ್ಬೋದು, ವೆಯ್ಟ್ ಮಾಡು ವೆಯ್ಟ್ ಮಾಡು ಅಂತವ್ರೆ ಓನರು. ಹಂಗಾಗಿ ಹೋಗಿ ಬೀಚ್ ಹತ್ರ ಹೋಗಿ ಆಲ್ಟ್ ಆಗೋಣ. ಅಲ್ಲೋಗಿ ಆಲ್ಟಾಗಿ ಟೀ ಕುಡ್ಕೊಂಡಿದ್ರೆ ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡಿರ್ಬೋದು. ಅಷ್ಟೊತ್ತಿಗಾಗಲೇ ಹೇಳ್ತಾರೆ ಮಂಗ್ಳೂರಿಗೆ ಹೋಗೋದಾ ಇಲ್ಲ ಕುಂದಾಪುರದಲ್ಲೇ ಲೋಡ್ ಆಗುತ್ತೆ ಅನ್ನೋದು ಅಲ್ಲಿ ಹೋಗಿ ಡಿಸೈಡ್ ಮಾಡೋಣ. ಒಟ್ಟಿನಲ್ಲಿ ಫ್ರೆಶ್ಶಾಗಿ ಸ್ನಾನ ಮಾಡಿದ್ದು ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಆಯಿತು. ಬರ್ರಿ ಈಗ ಇಲ್ಲಿಂದ ಹೊರಡೋಣ. ಸ್ನೇಹಿತರೆ, ನಮ್ಮ ಬೈಂದೂರು ವ್ಯೂ ನೋಡಿ ಹೆಂಗಿದೆ, ಬೆಟ್ಟದ ಮೇಲೆ ನೋಡಿ ಅಲ್ಲ, ಫೋನ್ ಮಾಡಿದೆ ಬಂದ್ಬಿಟ್ರು. ಒಳ್ಳೆ ವಿಡಿಯೋ ಮಾಡೋ ಟೈಮ್ಗೇನೆ ಬರ್ಬೇಕು ಅವರು. ಅಯ್ಯೋ ಯಪ್ಪ, ನಮ್ಮ ಸ್ನೇಹಿತರೊಬ್ರು ಪಾಸಾದರು. ಒಳ್ಳೆ ವ್ಯೂ ಅಲ್ಲಿ ನೋಡಿಲಿ, ಬೆಟ್ಟದ ಮೇಲೆ ಕ್ಲೋ ಇದಾಗಿರೋದು, ಮೋಡ ಮುಚ್ಕೊಂಡಂಗೆ ಇಬ್ನಿ ಇದಾದಂಗೆ. ಇದು ಸಕ್ಕತ್ತಾಗೈತೆ ಇದು. ಎಲ್ಲಿ ಮರೆ ಮಾಚ್ಬಿಡ್ತು, ಏನು ಮಾಡೋಕ್ಕಾಗಲ್ಲ. ಬನ್ನಿ ಆರಾಮಾಗಿ ಹೋಗೋಣ. ಹೋ, ಸೋಮೇಶ್ವರ ರೋಡ್ ನೋಡಿ ಹೆಂಗಿದೆ, ಸಕ್ಕತ್ತಾಗೈತೆ ಬೈಂದೂರು ರೋಡ್. ನಂಗೆ ಅಲ್ಲಿಂದ ಸೂಪರಾಗಿ ಕಾಣುತ್ತೆ. ವಿಡಿಯೋ ಆನ್ ಮಾಡೋಷ್ಟೊತ್ತಿಗೆ ಗಾಡಿ ಮುಂದೆ ಬಂದ್ಬಿಡ್ತು, ಏನು ಮಾಡೋಕ್ಕಾಗಲ್ಲ. ಬನ್ನಿ ನಾವು ಸೀದಾ ಮಂಗ್ಳೂರು ಕಡೆ ಹೋಗೋಣ. ಹಾಯ್ ಸ್ನೇಹಿತರೆ, ಇವಾಗ ಬೈಂದೂರಲ್ಲಿ ಇದ್ದೀನಿ. ಇಲ್ಲ ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ರು. ಹಾಯ್ ಹೇಳಿ, ನೀವು ಹೆಸರು?
ಹಾಯ್.
ಹೆಸರೇ ಕೇಳಿಲ್ಲ.
ಶೋಭಿತ್ ಶೋಭಿತ್ ಶೋಭಿತ್
ಶೋಭಿತ್. ಮತ್ತೆ ಸಮಾಚಾರ ಹೆಂಗಿದೆ ನಮ್ಮ ವಿಡಿಯೋ ಎಲ್ಲ ಇಷ್ಟ ಆಯ್ತು ಹೆಂಗೆ?
ಸರ, ತುಂಬಾ ಇಷ್ಟ ಆಯ್ತು, ತುಂಬಾ ಒಳ್ಳೆ ವಿಡಿಯೋ ಮಾಡ್ತೀರಾ.
ಆಮೇಲೆ ಸ್ಟಾರ್ಟಿಂಗ್ ವಿಡಿಯೋ ಫಸ್ಟ್ನೇ ವಿಡಿಯೋಯಿಂದನೂ ನೋಡಿದ್ದೆಲ್ಲ ಹೇಳಿದ್ರು ಅವ್ರು ನನ್ನ ಮುಂದೆ.
ಆ, ನನ್ನ
ಫಸ್ಟ್ನೇ ವಿಡಿಯೋ ನೋಡಿದ್ದನು ಹೇಳಿದ್ದಾರೆ, ಸ್ಟಾರ್ಟಿಂಗ್ ವಿಡಿಯೋಯಿಂದ ನೋಡ್ತಾ ಇದ್ದಾರೆ. ಭಾಳ ಖುಷಿ ಆಯಿತು ನಿಮ್ಗೆ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಆಯ್ತು.
ಸ್ನೇಹಿತರೆ, ಬೈಂದೂರಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಮಾತಾಡ್ಸ್ಕೊಂಡು ಅವ್ರು ಹೋದರು. ಇವಾಗ ಇಲ್ಲಿಂದ ಹೊಲ್ಡೋಣ, ಇಲ್ಲಿಂದ ಹೊಲ್ಡೋಣ. ನಮ್ಮ ಸಬ್ಸ್ಕ್ರೈಬರ್ ಬಗ್ಗೆ ಒಂದು ಮಾತು ಹೇಳಬೇಕು. ಎಸ್ ಎಲ್ ಸಿ ಓದ್ತಾ ಇರೋದು ಹುಡುಗ, ಎಸ್ ಎಲ್ ಸಿ ಓದ್ತಿರೋದು. ಗಾಡಿ ಅಂದರೆ ಎಷ್ಟು ಹುಚ್ಚಂದರೆ ಅಬ್ಬಾ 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 ಅಬ್ಬಾ. ಒಂದು ಟ ಇದು ಒಂದು ಲಾಗ್ ಒಬ್ಬರು ಲಾಗೋರ್ದು ಮಿಸ್ ಇಲ್ಲ. ಆಂಧ್ರದಾಗಲಿ ಕರ್ನಾಟಕದ ಎಷ್ಟು ಜನ ಲಾ ಇದು ಟ್ರಾವೆಲ್ ಲಾಗ್ನವ್ರು ಇದ್ದಾರೋ ಪ್ರತಿಯೊಬ್ಬ ಲಾಗವರು ಪರಿಚಯ ಇದ್ದಾರೆ. ಪ್ರತಿಯೊಬ್ಬರು ಓನರ್ಗಳು, ಮಂಗಳೂರಲ್ಲಿ ಎಷ್ಟು ಗಾಡಿ ಓನರ್ಗಳಿದ್ದಾವೆ, ಎಲ್ಲರೂ ಲಿಂಕು. ಏನು ಗಾಡಿ ಅಂದರೆ ಭಾಳ ಹುಚ್ಚು ಅನ್ಸುತ್ತೆ. ಒಟ್ನಲ್ಲಿ ಅವ್ರ ತಂದೆನೂ ಡ್ರೈವರ್ ಅಂತೆ, ಪರವಾಗಿಲ್ಲ. ಒಟ್ನಲ್ಲಿ ನಂದಂತೂ ನನಗೆ ಶಾಕ್ ಆಗ್ಬಿಡ್ತು. ಸ್ಟಾರ್ಟಿಂಗ್ ನಾನು ಫಸ್ಟ್ ವಿಡಿಯೋ ಏನು ಹಾಕಿದ್ದೆ, ಹೆಚ್ಚು ಕಮ್ಮಿ ಮುನ್ನೂರು ವಿಡಿಯೋನ ಹಾಕಿದ್ದೀನಿ ನಾನು. ಮುನ್ನೂರು ವಿಡಿಯೋನ ಹಾಕಿದ್ದೀನಿ, ಮುನ್ನೂರ ನಾನ್ನೂರು ವಿಡಿಯೋ ಹಾಕಿದ್ದೀನಿ. ಸ್ಟಾರ್ಟಿಂಗ್ ವಿಡಿಯೋನು ಹೇಳ್ತಾ ಇದ್ದೇನೆ ನೋಡಿದ್ದೀನಿ. ಸ್ಟಾರ್ಟಿಂಗ್ ವಿಡಿಯೋ ನಾನು ಏನೇನು ಹಾಕಿದ್ದೆ ಅದನ್ನು ಹೇಳ್ತಾವ್ರೆ. ಭಾಳ ಖುಷಿ ಆಯಿತು ಶೋಭಿತ್ ಅಂತೇಳಿ. ಬನ್ನಿ, ಇವಾಗ ಲೋಡು ಕುಂದಾಪುರ ಕ್ಯಾನ್ಸಲ್ ಆಯಿತು, ಮಂಗಳೂರಿಗೆ ಹೋಗ್ಬೇಕಂತೆ. ಮಂಗಳೂರು ಕಡೆ ಹೋಗೋಣ. ಮಂಗಳೂರಿಂದ ಎಲ್ಲಿಗೆ ಏನು ಎತ್ತ ಅನ್ನೋದು ಇನ್ನೂ ಕನ್ಫರ್ಮ್ ಆಗಿಲ್ಲ, ಬರಕ್ಕೆ ಹೇಳವ್ರು ಅಷ್ಟೇ, ಲೋಡ್ ಏನು ಹೇಳಲಿಲ್ಲ. ನೋಡೋಣ, ಇವಾಗ ಮಂಗ್ಳೂರಿಗೆ ಹೋಗೋಣ. ಮುಂದೆ ಹೋಗಿ ಬೀಚ್ ಹತ್ರ ನಿಲ್ಲಿಸಿ ಒಂದು ಟೀ ಕುಡ್ಕೊಂಡು ಆರಾಮಾಗಿ ಮಂಗ್ಳೂರು ಕಡೆ ಹೋಗೋಣ. ಆಯ್ತು ಸ್ನೇಹಿತರೆ, ಗಾಡಿಯಲ್ಲಿ ಕಬಾಬ್ ಮಾಡ್ತಾಯಿದ್ದೀನಿ ನೋಡಿ. ಕಬಾಬು ಚಿಕನ್ ಸಾರು. ಕಬಾಬ್ ಇನ್ನೂ ಕಂಪ್ಲೀಟ್ ಆಗಲಿಲ್ಲ, ಕಬಾಬ್ ಕಂಪ್ಲೀಟ್ ಆಗಲಿ ಆಮೇಲೆ ಚಿಕನ್ ಸಾರು ಮಾಡೋದು. ಒಟ್ನಲ್ಲಿ ಇವತ್ತು ಕಬಾಬ್ ತಿನ್ಬೇಕು ಅನಿಸ್ಬಿಡೈತೆ, ಹಂಗಾಗಿ ಫಸ್ಟು ಕಬಾಬು, ಇದ್ಯಾವುದೋ ಕಬಾಬ್ ಪುಡಿ ಕೊಟ್ಟವನೆ, ಕಲರೇ ಕಾಣ್ತಿಲ್ಲ ಏನು. ನೋಡೋಣ, ಕಬಾಬ್ ಒಂದು ಬೇಯಲಿ, ಆಮೇಲೆ ಅನ್ನ ರೆಡಿಯಾಗಿದೆ, ಸಾರು ಒಂದು ಮಾಡ್ಕೊಂಡು ತಿನ್ಕೊಳ್ಳೋದಷ್ಟೇ ಕೆಲಸ. ತಿನ್ಕೊಂಡು ಈಗ ಯಾಕೋ ದಾವಣಗೆರೆಗೆ ಇಲ್ಲಿ ಕುಂದಾಪುರದಿಂದನೇ ಲೋಡ್ ಹೇಳ್ತಾವ್ರೆ, ಇನ್ನೂ ಕನ್ಫರ್ಮ್ ಆಗಿಲ್ಲ ಏನು ಮಾಡ್ತಾರಂತ. ಅದಕ್ಕೆ ಟೋಲಲ್ಲಿ ಬಂದು ನಿಲ್ಸ್ಕೊಂಬಿಟ್ಟಿದ್ದೀನಿ. ಬನ್ನಿ ಕಬಾಬ್ ಮಾಡ್ಕೊಂಡು ತಿನ್ಕೊಳ್ಳೋಣ. ಕಬಾಬ್ ಅಂದರೆ ಭಾಳ ಇಷ್ಟ ನನಗೆ. ನಮ್ಮ ಮನೇಲಿ ನಮ್ಮ ಮಿಸ್ಸಸ್ ಮಾಡ್ತಾರೆ, ಭಾರಿ ಟೇಸ್ಟಾಗಿ ಬರ್ತೈತೆ. ಮನೆಗೆ ಯಾವಾಗ ಹೋದಾಗಲೂ ಕಬಾಬ್ ಮಾಡಿಸ್ಕೊಂಡು ಒಂದು ಅರ್ಧ ಕೆ ಜಿ ಕಬಾಬ್ ಒಬ್ಬನೇ ತಿಂದ್ಬಿಡ್ತೀನಿ ಮನೆಗೆ ಹೋದಾಗ. ಇವತ್ತು ಯಾಕೋ ಭಾಳ ಆಸೆ ಆಗ್ಬಿಡ್ತು, ಅದಕ್ಕೆ ಮಾಡೋಣ ಅಂಥೇಳಿ ಕಬಾಬ್ ಮಾಡ್ತಾಯಿದ್ದೀನಿ. ಸಾರಿಗೆಲ್ಲ ರೆಡಿ ಆಗೈತೆ, ಇನ್ನೊಂದಿಷ್ಟು ಪೀಸವೆ. ಒಂದು ಒಂದು ಕೆ ಜಿ ಒಂದು ಕೆ ಜಿ ಎಂಟುನೂರು ಗ್ರಾಮ್ ಏನೋ ಚಿಕನ್ ತಂದಿದ್ದು. ಒಂದು ಸ್ವಲ್ಪ ಕಬಾಬು, ಸಾರು, ಅನ್ನ. ಸರಿ ಬನ್ನಿ, ಅಡುಗೆ ಆಗಲಿ, ಆಮೇಲೆ ನೋಡೋಣ.
The next day.
Hi ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಕುಂದಾಪುರ ಟೋಲ್ ಬಿಟ್ಟು ಮುಂದೆ ಇದ್ದೀನಿ. ಅಂದರೆ ಕೋಟ ಕೋಟೇಶ್ವರ ಹತ್ರ, ಕೋಟ ಹತ್ರ ಇದ್ದೀನಿ. ನಿನ್ನೆ ನೈಟೇ ಇದು ಬಟ್ ಭಟ್ಕಳ ಖಾಲಿ ಮಾಡ್ಕೊಂಡು ಮಂಗ್ಳೂರು ಕಡೆ ಹೊರಟಿದ್ದೆ. ಇಲ್ಲಿ ಬರ್ಬೇಕಾದ್ರೆ ಓನರ್ ಫೋನ್ ಮಾಡಿದರು, ಇಲ್ಲೇ ನಿಲ್ಸ್ಕೊಂಡಿರು, ಬೆಳಗ್ಗೆ ಇಲ್ಲೇ ಲೋಡ್ ಆಗುತ್ತೆ ಅಂಥೇಳಿ ನಿಲ್ಸ್ಕೊಂಡಿದ್ದೆ. ಈಗ ಟೈಮ್ ಬಂದ್ಬಿಟ್ಟು ಎಂಟೂವರೆ, ಇಲ್ಲಿ ಲೋಡ್ ಆಗಲಿಲ್ಲ. ವಾಪಸ್ ಇವಾಗ ಮಂಗ್ಳೂರಿಗೆ ಹೋಗುವಂಥವ್ರೆ. ಕಾರಣ ಇಷ್ಟೇ, ಇಲ್ಲಿಂದ ದಾವಣಗೆರೆಗೆ ಲೋಡ್ ಒಪ್ಕೊಂಡಿದ್ರು. ಒಪ್ಕೊಂಡು ಇವಾಗೇನೋ ಅವ್ರ ಫೋನ್ ಎತ್ತಾ ಇಲ್ಲ, ಇವ್ರ ಫೋನ್ ಎತ್ತಾ ಇಲ್ಲ, ಅದು ಇದು ಸಮಸ್ಯೆ ಆಗ್ತಾ ಇದೆ. ಸಮಸ್ಯೆ ಇಷ್ಟೇ ನೋಡಪ್ಪ, ಆನ್ಲೈನಿಂದ ಲೋಡ್ಗಳು ಸೆಟ್ ಮಾಡಿದ್ರೆ ಇದೇ ರಾಮಾಯಣ, ಮತ್ತು ಗ್ರೂಪಲ್ಲಿ ಬರೋ ಲೋಡ್ಗಳಿಂದ ಸೆಟ್ ಮಾಡಿದ್ರೆ ಇದೇ ರಾಮಾಯಣ ಆಗುತ್ತೆ. ನಾವು ಕರೆಕ್ಟಾಗಿ ಮಂಗ್ಳೂರಿಗೆ ರಾತ್ರಿ ಹೋಗಿದ್ರೆ ನಾನು ಇಷ್ಟೊತ್ತಿಗೆ ಗಾಡಿ ಬೆಳಗ್ಗೆನೇ ಏಳು ಗಂಟೆ ಒಳಗೋಗಿರೋದು. ಇಷ್ಟೊತ್ತಿಗೆ ಇನ್ನೊಂದು ಅರ್ಧ ಒಂಬತ್ತು ಒಂಬತ್ತುವರೆಗೆ ಲೋಡಾಗಿ ಬಂದಿರೋದು. ಹತ್ತು ಹನ್ನೊಂದು ಗಂಟೆಗೆಲ್ಲ ಬಿಟ್ಟು ಆರಾಮಾಗಿ ಹೋಗ್ಬೋದಿತ್ತು. ಯಾವುದೋ ಗ್ರೂಪಲ್ಲಿ ಬಂದಿದ್ದು ಲೋಡು ಒಪ್ಕೊಂಬಿಟ್ಟು ಇವಾಗ ನೋಡ್ರಿ ಯಾರು ಫೋನ್ಗಳು ಎತ್ತಾ ಇಲ್ವಂತೆ. ಇಷ್ಟೊತ್ತರೆಗೂ ಕಾದು ವೇಸ್ಟ್ ಆಯಿತು. ಮಂಗ್ಳೂರು ಕಡೆ ಹೊಲ್ಟಿದ್ದೀನಿ. ಅದಕ್ಕೆ ಹೇಳೋದು, ಆನ್ಲೈನು ಮತ್ತು ಗ್ರೂಪಲ್ಲಿ ಬರೋ ಲೋಡ್ಗಳನ್ನ ಆದಷ್ಟು ನಂಬಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲ ಓಕೆ, ಕೆಲವೊಂದು ಪರವಾಗಿಲ್ಲ, ಕೆಲವೊಂದು ಲೋಡ್ ಸಕ್ಸಸ್ ಆಗುತ್ತೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟು ಸಕ್ಸಸ್ ಆಗ್ಬೋದು, ಫಿಫ್ಟಿ ಪರ್ಸೆಂಟ್ ಫೇಲ್ ಆಗ್ಬೋದು. ಕಾರಣ ಏನಪ್ಪ ಅಂದರೆ, ಈ ವಾಟ್ಸಪ್ಪಲ್ಲಿ ಗ್ರೂಪ್ಗಳು ಮಾಡ್ಕೊಂಡಿದ್ದು ಐವತ್ತೆಂಟು ಗ್ರೂಪ್ ಇರ್ತವೆ. ಈಗ ಒಂದು ಟ್ರಾನ್ಸ್ಪೋರ್ಟ್ನವನು ಒಬ್ಬ ಟ್ರಾನ್ಸ್ಪೋರ್ಟ್ನವನು ಅವ್ರು ಅವ್ರ ಆಫೀಸಿಗೆ ಬರೋ ಎಲ್ಲ ಡ್ರೈವರ್ದು ಒಂದು ಗ್ರೂಪ್ ಹಾಕೊಂಡಿರ್ತಾನೆ, ಮತ್ತು ಟ್ರಾನ್ಸ್ಪೋರ್ಟ್ನವ್ರು ಸಪ್ರೇಟಾಗಿ ಒಂದು ಗ್ರೂಪ್ ಹಾಕೊಂಡಿರ್ತಾನೆ. ಈಗ ಎಕ್ಸಾಂಪಲ್, ಇವಾಗ ನಾನು ಮಂಗ್ಳೂರಿಗೆ ಹೋಗ್ತೀನಿ, ಹೊಸಪೇಟೆ ಹೋಗ್ತೀನಿ, ಗುಲ್ಬರ್ಗ ಹೋಗ್ತೀನಿ, ಹುಬ್ಳಿ ಹೋಗ್ತೀನಿ, ಬೆಳಗಾಂ ಹೋಗ್ತೀನಿ. ಎಲ್ಲ ಟ್ರಾನ್ಸ್ಪೋರ್ಟರ್ ನಂಗೆ ಪರಿಚಯ ಇದ್ದಾರೆ. ಎಲ್ಲ ಟ್ರಾನ್ಸ್ಪೋರ್ಟರು ಎಲ್ಲ ಗ್ರೂಪಲ್ಲೂ ನನ್ನ ನಂಬರ್ ಹಾಕಿರ್ತಾರೆ. ಅವ್ರವ್ರ ಗ್ರೂಪಲ್ಲಿ, ಅವ್ರವ್ರ ಟ್ರಾನ್ಸ್ಪೋರ್ಟ್ ಗ್ರೂಪಲ್ಲಿ ನನ್ನ ನಂಬರ್ ಹಾಕಿರ್ತಾರೆ. ಇದು ಒಬ್ಬರಿಂದ ಒಬ್ಬರು ಲೋಡ್, ಈಗ ಒಂದು ಲೋಡ್ ಒಂದು ಲೋಡ್ ಒಂದು ಗ್ರೂಪಿಗೆ ಬಂದರೆ ಆ ಲೋಡಿಂದ ಇನ್ನೊಂದು ಗ್ರೂಪ್, ಇನ್ನೊಂದು ಗ್ರೂಪ್, ಆ ಗ್ರೂಪು ಈ ಗ್ರೂಪ್ ಅಂತ ಓಡೋಗಿ ಎಲ್ಲೋ ಒಂದು ಕಡೆ ಯಾರಿಗೋ ಒಬ್ರಿಗೆ ಸಕ್ಸಸ್ ಆಗುತ್ತೆ.
ಈ ಸಮಸ್ಯೆ ಆಗ್ಬಿಡ್ತವೆ. ಹಾಗಾಗಿ ಈ ಗ್ರೂಪ್ ಲೋಡ್ಗಳೆಲ್ಲ ಯಾವತ್ತೂ ನಂಬಕ್ಕೆ ಹೋಗ್ಬೇಡ್ರಿ. ನನ್ನ ಅನಿಸಿಕೆ ಹೇಳ್ಬೇಕಂದ್ರೆ ಈ ಗ್ರೂಪೇ ಒಳ್ಳೇದಲ್ಲ. ಈ ವಾಟ್ಸಪ್ ಗ್ರೂಪ್ ಐತಲ್ಲ, ಅದೇ ಒಳ್ಳೇದಲ್ಲ. ಗ್ರೂಪ್ ಒಂದು ಬಂದ್ ಮಾಡಿದ್ರೆ ಗಾಡಿಯವ್ರು ಒಂದು ಸ್ವಲ್ಪ ಆದರೂ ಬದುಕಂತಾರೆ. ಏನಕ್ಕಪ್ಪ ಅಂದರೆ ಈ ಗ್ರೂಪ್ ಇರೋದ್ರಿಂದ ಎಲ್ಲೋ ಕೂತ್ಕೊಂಡು ಎಲ್ಲ ಲೋಡ್ ಹೇಳ್ತಿರ್ತಾರೆ. ಇವಾಗ ನನಗೆ ಹೇಳಿದವರು ಭದ್ರಾವತಿ ಅವ್ರು ಲೋಡ್ ಹೇಳಿದವರು. ನಮಗೆ ಭದ್ರಾವತಿ ಲಿಂಕೇ ಇಲ್ಲ, ನಮಗೆ ಭದ್ರಾವತಿ ಲಿಂಕೇ ಇಲ್ಲ. ನಾವು ಯಾವತ್ತು ಭದ್ರಾವತಿ ಹೋಗೋದೇ ಇಲ್ಲ, ಯಾವತ್ತೂ ಒಂದು ಲೋಡು ಹೊಡೆದಿಲ್ಲ. ನಾನು ಕ್ಯಾಂಟ್ರಿದ್ದಾಗ ಸುಮಾರು ಹತ್ತು ಹದಿನೈದು ವರ್ಷದಿಂದ ಹೊಡೆದಿರೋದಷ್ಟೇ. ಈಗ ಭದ್ರಾವತಿ ಗ್ರೂಪಲ್ಲಿ ಲೋಡ್ ಬಂತಂತ ಓನರು ಅವ್ರ ಹತ್ರ ಮಾತಾಡಿ ಲೋಡ್ ಒಪ್ಕೊಂಡಿದ್ರು. ಈಗ ನಾವು ಭದ್ರಾವತಿ ಹುಡಿಕೊಂಡು ಹೋಗೋಕ್ಕಾಗಲ್ಲ ಅವ್ರನ್ನ, ಇದೇ ಸಮಸ್ಯೆ ಆಗ್ತವೆ. ಹಂಗಾಗಿ ಹೇಳೋದು, ಗ್ರೂಪ್ ಲೋಡು ಆದಷ್ಟು ನೋಡ್ಕೊಂಡು ಮಾಡಿ. ಈ ಗ್ರೂಪ್ಗಳಿಂದ ಬರೋ ಲೋಡ್ಗಳು ಫೇಲ್ ಆಗೋದು ತುಂಬಾ ತುಂಬ ಜಾಸ್ತಿ ಇರ್ತವೆ. ಈಗ ನಮಗೂ ಅದೇ ಸಮಸ್ಯೆ ಆಯಿತು. ಹೆಂಗೋ ನಾವು ಇಲ್ಲೇ ನಿಲ್ಸ್ಕೊಂಡಿದ್ದಕ್ಕೆ ಆಯಿತು. ಇವಾಗ ಮಂಗ್ಳೂರು ಕಡೆ ಹೋಗೋದು ಏನಪ್ಪ, ಟೈಮ್ ವೇಸ್ಟ್ ಆಯ್ತು ಅಷ್ಟೇ, ಪರವಾಗಿಲ್ಲ, ಲೇಟ್ ಆಗ್ಬೋದು, ಲೋಡ್ ಆಗಿಬಿಡೋದು ಲೇಟ್ ಆಗ್ಬೋದು. ಇವಾಗ ಹೋದ್ರೆ ಏನಾಗುತ್ತೆ, ಗಾಡಿ ಮಂಗಳೂರಲ್ಲಿ ಮಂಗಳೂರಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಹೋದರೆ ಬೇಗ ಲೋಡಾಗಿ ಬಂದ್ಬಿಡ್ತದೆ. ಈಗ ಹತ್ತು ಗಂಟೆ ಮೇಲೆ ಹೋಗೋ ಗಾಡಿಗಳು ಲೇಟ್ ಆಗ್ತವೆ, ಎಲ್ಲ ಗಾಡಿ ಎಲ್ಲ ಒಳಗೆ ಹೋಗಿರ್ತವೆ. ನಾವು ಹೋಗೋ ಟೈಮ್ಗೆಲ್ಲ ಬರೋದು, ಅಲ್ಲಿ ಜಾಮ್ ಆಗೋದು, ಅವು ಇವೆಲ್ಲ ಲೇಟ್ ಆಗಿಬಿಡ್ತವೆ. ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ. ಲೋಡ್ ಬರುತ್ತೆ ಅನ್ಕೊಂಡ್ವಿ. ಇಲ್ಲಿಂದ ದಾವಣಗೆರೆಗೆ ಒಳ್ಳೆ ಬಾಡಿಗೆ, ಟನ್ನಿಗೆ ಸಾವಿರ ರೂಪಾಯಿ ಹೇಳಿದರು, ಒಳ್ಳೆ ಬಾಡಿಗೆ ಹೇಳಿದರು, ಆರಾಮಾಗಿ ಹೋಗ್ಬೋದಿತ್ತು ಅಂತ ಪ್ಲ್ಯಾನ್ ಆಯಿತು. ಅದು ಈಗ ಇಲ್ಲಿಂದ ಟನ್ನಿಗೆ ಸಾವಿರ ರೂಪಾಯಿ ಅಂದರೆ ಇಪ್ಪತ್ತೈದು ಟನ್ನಿಗೆ ಇಪ್ಪತ್ತೈದು ಸಾವಿರ ಬಾಡಿಗೆ ಆಯಿತು. ಈಗ ನಾನು ಮಂಗ್ಳೂರಿಗೆ ಹೋಗಿ ನೂರು ಕಿಲೋಮೀಟ್ರ್ ಹೋಗಿ ಅಲ್ಲಿಂದ ಕೋಕ್ ತುಂಬ್ಕೊಂಡು ಹೊಸಪೇಟೆಗೆ ಹೋಗ್ತೀವಿ ಅಂದ್ರೆ ಇಪ್ಪತ್ತೊಂಬತ್ತು ಸಾವಿರ ಬಾಡಿಗೆ ಆಗುತ್ತೆ, ನಾಲ್ಕು ಸಾವಿರ ಜಾಸ್ತಿ ಆಗುತ್ತೆ. ಇಲ್ಲೇ ನೂರು ನೂರು ಇನ್ನೂರು ಕಿಲೋಮೀಟ್ರ್ ಓಡುತ್ತೆ, ಮತ್ತೆ ತಿರ್ಗಾ ಆ ಕಡೆ ಹೊಸಪೇಟೆಗೆ ಹೋಗ್ಬೇಕು. ದಾವಣಗೆರೆ ಒಳ್ಳೆ ಬಾಡಿಗೆ ಅಲ್ಲ ಅಂತ ನಿಲ್ಸ್ಕೊಂಡ್ವಿ. ಈ ಥರ ಎಡವಟ್ಟಾಯಿತು, ಏನು ಮಾಡೋಕ್ಕಾಗಲ್ಲ. ಬನ್ನಿ ಇವಾಗ ಮಂಗ್ಳೂರು ಕಡೆ ಹೋಗೋಣ. ನನ್ನ ಅನಿಸಿಕೆ ಗ್ರೂಪು ಇಲ್ಲ ಅಂದರೆ ಹೆಂಗಪ್ಪ ಗ್ರೂಪ್ ಇಲ್ಲ ಅಂತ ಹೇಳಿದ್ರೆ ಬಾಡಿಗೆ ವರ್ಕೌಟ್ ಆಗುತ್ತಂದರೆ, ಈಗ ಎಲ್ಲೋ ಕೂತ್ಕೊಂಡು ಎಲ್ಲೆಲ್ಲ ಈಗ ನೋಡಿ ನಮ್ಮ ನಮ್ಮದೊಂದು ಎರಡು ನನ್ನ ಇದರಲ್ಲಿ ವಾಟ್ಸಪ್ಪಲ್ಲಿ ನಾಲ್ಕು ಗ್ರೂಪವೇ. ಬೆಂಗಳೂರಲ್ಲಿ ಇರ್ತಾರೆ, ಹೈದ್ರಾಬಾದಲ್ಲಿರೋ ಲೋಡ್ ಹೇಳ್ತಾರೆ, ವೈಜಾಕಲ್ಲಿರೋ ಲೋಡ್ ಹೇಳ್ತಾರೆ, ಕಲ್ಕತ್ತಾದಲ್ಲಿರೋ ಲೋಡ್ ಹೇಳ್ತಾರೆ, ಪಂಜಾಬಲ್ಲಿರೋ ಲೋಡ್ ಇವ್ರು ಬೆಂಗಳೂರವ್ರು ಹೇಳ್ತಾರೆ. ಇವ್ರಿಗೆ ಅಲ್ಲಿಯವ್ರು ಪರಿಚಯ ಇರ್ತಾರ? ಏನೂ ಇರಲ್ಲ. ಅವ್ರು ಯಾವುದೋ ಒಂದು ಗ್ರೂಪಿಗೆ ಹಾಕಿರ್ತಾರೆ, ಅದು ತೆಗೆದು ಇವ್ರು ಒಂದು ಗ್ರೂಪಿಗೆ ಹಾಕೋದು, ಇನ್ನೊಂದು ತೆಗೆದು ಇನ್ನೊಂದು ಗ್ರೂಪಿಗೆ ಹಾಕೋದು, ಹಿಂಗೆ ಮಾಡಿ ಲೋಡ್ಗಳು ಇದು ಮಾಡ್ತಿರ್ತಾರೆ. ಹಂಗಾಗಿ ಆದಷ್ಟು ಗ್ರೂಪಿಂದ ಸ್ವಲ್ಪ ದೂರ ಇರಿ. ಆಮೇಲೆ ಗ್ರೂಪಲ್ಲಿ ಬರೋದ್ರಿಂದ ಏನಾಗುತ್ತಂದರೆ ಎಲ್ಲ ಕುತ್ಕೊಂಡು ಎಲ್ಲೆಲ್ಲ ಹಾಕೋದ್ರಿಂದ ಬಾಡಿಗೆಗಳು ಲಾಸ್ ಆಗ್ಬಿಡ್ತವೆ. ಇವಾಗ ನೋಡಿ, ಇವಾಗ ನಾವು ಇದೇ ಊರಿನವ್ರು ಈಗ ಗ್ರೂಪಲ್ಲಿ ಈ ಲೋಡ್ ಇಲ್ಲಿ ಲೋಡ್ ಒಪ್ಕೊಂಡಿದ್ದಲ್ಲ ನಮ್ಮ ದಾವಣಗೆರೆಗೆ, ಇದೇ ಊರಿನವ್ರಿಗಾದ್ರೆ ಬಾಡಿಗೆ ಜಾಸ್ತಿ ಹೇಳಿರೋರು. ಗ್ರೂಪಲ್ಲಿ ಅಂದರೆ ಗ್ರೂಪಲ್ಲಿ ಹೋಗ್ತಾ ಹೋಗ್ತಾ ಹತ್ತು ಜನ ಫೋನ್ ಮಾಡ್ತಾರೆ. ಈಗ ಒಂದು ಲೋಡ್ ಬರ್ತಿದ್ರೆ ಹತ್ತು ಜನ ಹದಿನೈದು ಜನ ಡ್ರೈವರ್ಗಳು ಓನರ್ಗಳೆಲ್ಲ ಫೋನ್ ಮಾಡ್ತಾರೆ, ಲೋಡ್ ಬಂತು ಲೋಡ್ ಬಂತು, ನಮ್ಮ ಅವು ಆ ಏರಿಯಾದಲ್ಲಿ ನಮ್ಮ ಗಾಡಿ ಇದೆ ಅನ್ಕೊಂಡು ಫೋನ್ಗಳು ಜಾಸ್ತಿ ಬಂದಾಗ ಏನಾಗುತ್ತೆ, ಬಾಡಿಗೆಗಳು ಕಡಿಮೆ ಮಾಡ್ತಾರೆ. ಗಾಡಿಗಳು ಜಾಸ್ತಿ ಇದಾವಲ್ಲ ಅಂತೇಳಿ ಏನು ಮಾಡ್ತಾರೆ, ಈ ಬಾಡಿಗೆ ಹೇಳ್ತಾರೆ. ನಾವು ಹೋಗಲ್ಲ ಅಂದ್ರೆ ಇನ್ನೊಬ್ಬನ ಕೇಳ್ತಾರೆ, ಅವನು ಹೋಗಲ್ಲ ಅಂದ್ರೆ ಇನ್ನೊಬ್ಬ ಕೇಳ್ತಾರೆ, ಅದ್ರಾಗ ಯಾರೋ ಒಬ್ಬ ಹೋಗ್ಬಿಡ್ತಾನೆ. ಅವಾಗ ಏನಾಗುತ್ತೆ, ಬಾಡಿಗೆ ಕಡಿಮೆ ಕಡಿಮೆ ಮಾಡ್ಕೊ ಬಂದ್ಬಿಡ್ತಾರೆ. ಹಂಗಾಗಿ ಗ್ರೂಪಿಂದನೇ ದೊಡ್ಡ ಸಮಸ್ಯೆ ಆಗ್ತವೆ. ಬನ್ನಿ, ಇವಾಗ ನಾವು ಇಲ್ಲಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ, ಮಂಗ್ಳೂರು ಕಡೆ ಹೋಗೋಣ. ಮಂಗ್ಳೂರಿಗೆ ಹೋಗಿ ಲೋಡ್ ಮಾಡೋಣ. ಲೋಡ್ ಅಂತೂ ಐತೆ ಮಂಗ್ಳೂರಲ್ಲಿ, ಲೋಡ್ ಅಂತೂ ಹಾಲ್ಟ್ ಅಂತೂ ಆಗಲ್ಲ, ಲೋಡ್ ಆಗುತ್ತೆ. ಒಟ್ಟಿನಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ನೈಟೆಲ್ಲ ಗಾಡಿ ಓಡಿಸ್ಬೇಕಾಗುತ್ತೆ ಅಷ್ಟೇ. ಬನ್ನಿ, ಏನು ಮಾಡೋಕ್ಕಾಗಲ್ಲ. ಅದು ಎಣವರವನಿಗೆ ಹಿಂದಾದ್ರೇನು ಮುಂದಾದ್ರೇನು, ಓಡ್ಸೋಕೆ ಬಂದಿದ್ದೀವಂತೆ. ಹಗ್ಲಲ್ಲಾದ್ರೇನು ನೈಟಲ್ಲಾದ್ರೇನು, ಎಷ್ಟೇ ಆದರೂ ಓಡಿಸ್ಲೇಬೇಕು ಓಡಿಸ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಸದ್ಯಕ್ಕೆ ಹೋಗೋಣ ಬನ್ನಿ.